ಭುಗಿಲೆದ್ದ ರೈತರ ಆಕ್ರೋಶ. ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ನಾಗರಹಳ್ಳಿಯಲ್ಲಿ ರೈತರು ರಸ್ತೆ ತಡೆದು ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನಿಗದಿಪಡಿಸುವಂತೆ ಆಗ್ರಹಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಸಕ್ಕರೆ ಕಾರ್ಖಾನೆಗಳು ಸರಿಯಾದ ಸಮಯಕ್ಕೆ ಹಣ ಪಾವತಿಸಬೇಕು ಮತ್ತು ಕಬ್ಬು ಬೆಳೆಗಾರರಿಗೆ ವಿಶೇಷ ಕಾಯ್ದೆ ರೂಪಿಸುವಂತೆ ಆಗ್ರಹಿಸಿದರು. ಧರಣಿಗೆ ವಿವಿಧ ಸಂಘಟನೆಯ ಬೆಂಬಲ ದೊರೆಯಿತು. ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಕಲಬುರಗಿ.
ಏನಾದ್ರೂ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇತ್ತು. ಅವರು ಕೂಡ ಹೇಳುತ್ತಾ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾನು ಒಂದು ಎಚ್ಚರಿಕೆ ಕೊಡ್ಬೇಕು, ಅವ್ರಿಗೆ ಕೈ ಮುಗಿದು ಹೇಳ್ಬೇಕು ಗೊತ್ತಿಲ್ಲ. ಆದಷ್ಟು ಬೇಗನೆ 3500 ರೂಪಾಯಿ, ಇದೇನು ದೊಡ್ಡ ಅಮೌಂಟ್ ಅಲ್ಲ. ಎಲ್ಲ ನಿಮ್ಮ ಸರ್ಕಾರಿ ಕಾರ್ಖಾನೆಗಳ ಎಲ್ಲ ಮಾಲಕರನ್ನ ಕುರಿತು ಚರ್ಚೆಯನ್ನ ಮಾಡಿ ಅವ್ರಿಗೆ ಒಂದು ನಿರ್ದಿಷ್ಟವಾದಂತ ಬೆಲೆಯನ್ನ ಘೋಷಣೆ ಮಾಡ್ಬೇಕು. ಇದು 3500 ರೂಪಾಯಿ ಇದು ಕಡಿಮೆ ನಾವು ಕೇಳ್ತಾ ಇರೋದು. ನಮಗೆ 10,000 ರೂಪಾಯಿ ಕೊಟ್ಟರು ನಿಮ್ಗೆ ಸರ್ಕಾರ ಕ್ಲಾಸ್ ಆಗಲ್ಲ. ಇದನ್ನ ನೀವು ತಿಳ್ಕೋಬೇಕು, ಇದನ್ನ ಧ್ವನಿ ಎತ್ತಬೇಕು ನೀವು. ದಯವಿಟ್ಟು ರೈತರು, ಒಂದು ತಾಯಿ ಎಲ್ಲಿವರೆಗೂ ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಮಹಿಳೆಯರು ಇವತ್ತು ಗುರ್ಲಾಪುರ ಕ್ರಾಸ್ ನಲ್ಲಿ ಹೋರಾಟವನ್ನು ಮಾಡ್ತಿದ್ದಾರೆ. ಇದೇನಾ ನಿಮ್ಮ ಸ್ತ್ರೀ ಒಂದು ಶಕ್ತಿಯ ಒಂದು ಶಕ್ತಿ ಅಂತ ನಾವು ನಿಮ್ಮನ್ನ ಕೇಳ್ಬೇಕಾಗ್ತದೆ. ಜೊತೆಗೆ ಸಿದ್ದರಾಮಯ್ಯನವ್ರನ್ನು ಕೂಡ ನಾವು ಅಪಾರವಾಗಿರುವಂತಹ ಗೌರವ ಪ್ರೀತಿಯನ್ನ ಇಟ್ಕೊಂಡಿದ್ವಿ. ಯಾಕೆ ಅಂತಂದ್ರೆ ಅವರು ಕೂಡ ರೈತ ಸಂಘಟನೆಯಿಂದ ಬಂದಂತವ್ರು.